ಅನ್ಯ ಜಾತಿಯವರೆಲ್ಲ ಕೀಳು, ತಾವೊಂದೇ ಮೇಲ್ಜಾತಿಯವರೆಂಬ ಭ್ರಮೆಯಲ್ಲಿ ಅನ್ಯ ಜಾತಿಯವರನ್ನು ಹೀನಾಯವಾಗಿ ತುಳಿಯುತ್ತಾ ತನ್ನ ತತ್ವವೊಂದೇ ಮೇಲೆಂದು ಪ್ರಚರಿಸುತ್ತಾ ಮತೀಯ ಬ್ರಾಹ್ಮಣರು ಮೆರೆಯುತ್ತಿದ್ದ ಕಾಲವೊಂದಿತ್ತು. ಭವ್ಯ ಭಾರತದ ನೆಲದಲ್ಲಿ ಬ್ರಿಟಿಷರ ಆಳ್ವಿಕೆ, ಪರಕೀಯರ ರಾಜಕೀಯ ಹಿಂಸೆ ಬೇರೆ, ಇತ್ತ ಮತೀಯ ಹಿಂಸೆ ಬೇರೆ. ಧರ್ಮ ಧರ್ಮದೊಳಗಿನ ಯುದ್ಧ, ಜಾತಿ ಜಾತಿಯೊಳಗಿನ ವೈಷಮ್ಯ, ಧಾರ್ಮಿಕ ಭಾವನೆಗಳ ಜೊತೆಗೂಡಿ ಜಡವಾದವು ತಾಂಡವವಾಡುತ್ತಿದ್ದ ಕಾಲವೊಂದಿತ್ತು. ತಾವೇ ವೇದಾಂತಿಗಳು ಎಂದು ತಿಳಿದ ಕೆಲವರು ಒಣ ಅಹಂಕಾರವನ್ನು ಉಬ್ಬಿಸಿ ತಾನೇ ಎಂಬ ಜನಪ್ರಿಯತೆ ಪಡೆಯಲು ತಮಗೆ ಪ್ರತ್ಯೇಕ ಹಕ್ಕುಗಳಿವೆ ಎಂದು ಯೋಚಿಸಿ ಅನ್ಯ ಕುಲದವರನ್ನು ಬಲಾತ್ಕಾರವಾಗಿ ಸಂಕುಚಿತರನ್ನಾಗಿ ಮಾಡುವ ಪ್ರಯತ್ನ ನಡೆಸುತ್ತಿದ್ದರು. ಅದಕ್ಕೆ ಚನ್ನಪಟ್ಟಣದ ಚಿತ್ತೂರಿನ ಚದುರ್ಪೇರಿ ಎಂಬಲ್ಲಿ ನಡೆದ ಘಟನೆಯೊಂದು ಸಾಕ್ಷಿಯಾಗುತ್ತದೆ. ಚದುರ್ಪೇರಿಯೊಂದು ಚಿಕ್ಕ ಗ್ರಾಮ. ಆ ದಿನ ವಿಶ್ವಕರ್ಮ ಕುಟುಂಬವೊಂದರಲ್ಲಿ ಮದುವೆಯ ಸಂಭ್ರಮ. ಇಲ್ಲಿ ಪೌರೋಹಿತ್ಯ ವಹಿಸಿಕೊಂಡು ಮದುವೆ ನಡೆಸುತ್ತಿದ್ದವರು ವಿಶ್ವಕರ್ಮರ ಪುರೋಹಿತರೇ. ಅಲ್ಲಿನ ಸ್ಥಳೀಯ ದೇವಾಲಯವೊಂದರ ಪ್ರಧಾನ ಅರ್ಚಕ ಪಂಚಾಂಗಂ ಗುಂಡಯ್ಯ, ಅನ್ಯ ಕೋಮಿನ ಬ್ರಾಹ್ಮಣ. ಇವನ ತಿಳುವಳಿಕೆ ಅಷ್ಟೇ, ವಿಶ್ವಕರ್ಮರಿಗೆ ವೈದಿಕ ವಿಧಿಯಲ್ಲಿ ಪೌರೋಹಿತ್ಯ ವಹಿಸುವ ಹಕ್ಕಿಲ್ಲ ಎಂದು. ತನ್ನ ಸಮಮನಸ್ಸಿನ ಬ್ರಾಹ್ಮಣರನ್ನು ಕೂಡಿ ಈ ಮದುವೆ ಸಂಭ್ರಮವನ್ನು ಹಾಳು ಮಾಡಲು ಈ ಪಂಚಾಂಗಂ ಗುಂಡಯ್ಯ ಪ್ರಧಾನ ಪಾತ್ರ ವಹಿಸುತ್ತಾನೆ. ಅಲ್ಲಿ ಜಗಳ ನಡೆಯುತ್ತೆ, ಗಲಾಟೆ ನಡೆಯುತ್ತೆ, ಗಲಭೆ ನಡೆಯುತ್ತೆ, ಅಂತೂ ಮದುವೆ ಸಂಭ್ರಮ ಹಾಳಾಗುತ್ತೆ. ವೇದ ವೈದಿಕವನ್ನು ಜಗತ್ತಿಗೆ ಕೊಡುಗೆಯಾಗಿ ಕೊಟ್ಟವರು ವಿಶ್ವಕರ್ಮರು. ಧಾರ್ಮಿಕ ಅಡಿಯಲ್ಲಿ ಶೋಷಣೆಗೆ ಒಳಗಾದವರು ವಿಶ್ವಕರ್ಮರೇ. ಇದಕ್ಕೆ ಕಾರಣ ಅಂಧಶ್ರದ್ಧೆ. ಜಗತ್ತಿನ ಸಹಸ್ರಾರು ವರ್ಷಗಳ ಇತಿಹಾಸ ಸಾರುತ್ತದೆ, ಮನುಷ್ಯನ ಜೀವನದ ಮೇಲೆ ಪ್ರಭಾವ ಬೀರುವ ಅತಿ ಮುಖ್ಯ ಅಂಶ ಎಂದರೆ ಯೋಚನೆ ಮತ್ತು ಭಾವನೆ. ವೇದಾಂತದ ಇತಿಹಾಸ ಸಾರುತ್ತದೆ, ನಾವೆಲ್ಲರೂ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಿಂದ ಹೀನಾಯದ ಕಡೆಗೆ ಹೆಜ್ಜೆ ಇಡುತ್ತಿದ್ದೇವೆ ಎಂದು. ಮಹಾತ್ಮರೇ ಹುಟ್ಟಿ ಬಂದು ತಿಳುವಳಿಕೆಯ ಪಾಠ ಹೇಳಿದರೂ ಅಷ್ಟೊಂದು ಪ್ರಯೋಜನಕಾರಿಯಾದಂತೆ ತೋರುವುದಿಲ್ಲ. ಇದಕ್ಕೆಲ್ಲ ಸಾಕ್ಷಿಯಾದಂತೆ ಈ ಮದುವೆಯ ಸಂಭ್ರಮದ ಘಟನೆಯೊಂದು ದೃಷ್ಟಾಂತವಾಗುತ್ತದೆ. ಪಂಚಾಂಗಂ ಗುಂಡಯ್ಯನ ನೇತೃತ್ವದಲ್ಲಿ ಈ ಮದುವೆಯ ಶುಭ ಸಂಭ್ರಮ ನಾಶವಾಗುತ್ತದೆ. ಇದಕ್ಕೆ ಪಂಡಿತ್ ಮಾರ್ಗ ಸಹಾಯ ಆಚಾರ್ಯರು ಪ್ರತ್ಯಕ್ಷ ಸಾಕ್ಷಿಯಾಗುತ್ತಾರೆ. ಪಂಡಿತ ಮಾರ್ಗ ಸಹಾಯಾಚಾರ್ಯರು ಮನನೊಂದು ಸ್ಥಳೀಯ ಪಂಚಗೌಡರು ಮತ್ತು ವಿಶ್ವಬ್ರಾಹ್ಮಣ ಪಂಡಿತರನ್ನೊಳಗೊಂಡು ಶ್ರೀಯುತ ಹವದುಲ್ ಸಾಹೇಬ್ ಎಂಬ ವಕೀಲರ ಮುಖಾಂತರ 1814ರಲ್ಲಿ ಚಿತ್ತೂರು ಜಿಲ್ಲಾ ಅದಾಲತ್ ಕೋರ್ಟಿನಲ್ಲಿ ದಾವೆ ಹಾಕುತ್ತಾರೆ. ನಮ್ಮ ಅಖಂಡ ಭಾರತವು ಸುವರ್ಣ ಭೂಮಿಯಾಗಿತ್ತು, ನಿಜವಾಗಿಯೂ ಸುವರ್ಣ ಭೂಮಿಯಾಗಿತ್ತು. ಆವತ್ತಿನ ಭಾರತದ ಉಚ್ಛ್ರಾಯ ಸ್ಥಿತಿಯಲ್ಲಿ ವಿಶ್ವಬ್ರಾಹ್ಮಣರ ಪಾತ್ರ ಎಷ್ಟಿತ್ತು ಮತ್ತು ಇವತ್ತಿನ ಹೀನಾಯ ಸ್ಥಿತಿಗೆ ಮಂದಮತಿಗಳ ಪಾತ್ರ ಎಷ್ಟಿದೆ ಎನ್ನುವುದನ್ನು ಹೇಳಲಿಕ್ಕಾಗಿಯೇ ಒಂದೇ ಒಂದು ದೃಷ್ಟಾಂತವನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಹಿಂದೆ ನಡೆದ ಘಟನಾವಳಿಗಳು ಇಂದಿನ ಮತ್ತು ಮುಂದಿನ ಜನಾಂಗಕ್ಕೆ ದ್ರಷ್ಟಾರವಾಗಲಿ ಎಂಬುದೇ ನನ್ನ ಉದ್ದೇಶ. ಚಿತ್ತೂರು ಜಿಲ್ಲಾ ಅದಾಲತ್ ಕೋರ್ಟಿನ ವಿಚಾರಣಾ ವೇಳೆ ಬಹಳಷ್ಟು ವಿಚಾರಗಳು ಚರ್ಚಿಸಲ್ಪಟ್ಟಿವೆ. ಬಹಳಷ್ಟು ಧಾರ್ಮಿಕ ವಿಚಾರಗಳಲ್ಲಿ ವಾದ ಪ್ರತಿವಾದವೂ ನಡೆದಿದೆ.
ಮಾಂದ ಎಂಬ ಪಟ್ಟಣದ ಸ್ಕಾಂತಕಲ್ಲಿನಲ್ಲಿ ಕೋಟೆಯೊಂದನ್ನು ನಿರ್ಮಾಣ ಮಾಡಿಕೊಂಡು ಅದರಲ್ಲಿ ವಿಶ್ವಬ್ರಹ್ಮ ವಂಶಸ್ಥರು ತಮ್ಮ ಪಂಚವಿಧಗಳ ವೃತ್ತಿಯಿಂದ ಸಕಲ ಸಲಕರಣೆಗಳನ್ನು ತಯಾರಿಸುತ್ತಾ ತಮ್ಮ ಅಕ್ಕಪಕ್ಕದ 56 ದೇಶದ ಜನರಿಗೆ ರಫ್ತು ಮಾಡಿ ಲೇವಾದೇವಿ ಮಾಡುತ್ತಾ ಜೀವನ ಸಾಗಿಸುತ್ತಾ ಇರುತ್ತಾರೆ. ಈ ದಿನಗಳಲ್ಲಿ ಕಪಟಿಯೂ ಧೂರ್ತನೂ ಆದ ವ್ಯಾಸನು ಅಲ್ಲಿಯ ಪ್ರಾಂತೀಯ ರಾಜ ಭರ್ತೃಲಹರಿಗೂ ವಿಶ್ವಬ್ರಹ್ಮ ವಂಶಸ್ಥರಿಗೂ ಮಿತ್ರಭೇದ ಹುಟ್ಟಿಸುತ್ತಾನೆ. ರಾಜ ಭರ್ತೃಲಹರಿಗೂ ವಿಶ್ವಕರ್ಮರಿಗೂ ಯುದ್ಧ ಹುಟ್ಟಲು ವಿಶ್ವಕರ್ಮರನ್ನು ಸೋಲಿಸಲಾಗುವುದಿಲ್ಲ. ಇದರಿಂದ ಭ್ರಾಂತಿಗೊಂಡ ರಾಜ ವ್ಯಾಸನ ಸಹಕಾರದಿಂದ ಕೋಟೆಯನ್ನು ಭೇದಿಸುವ ಯತ್ನ ಮಾಡುತ್ತಾನೆ. ಇಲ್ಲಿ ವ್ಯಾಸ ಎಂಬವನು ಮಹಾಭಾರತದಲ್ಲಿ ಬರುವ ವ್ಯಾಸ ಅಲ್ಲ, ಆರ್ಯರಲ್ಲಿ ಬಹಳ ಹಿಂದಿನಿಂದಲೂ ವ್ಯಾಸ ಎಂಬ ಹೆಸರು ಪ್ರಚಲಿತದಲ್ಲಿತ್ತು ಅಂತ ಇತಿಹಾಸ ತಜ್ಞರು ಅಭಿಪ್ರಾಯ ಪಡುತ್ತಾರೆ. ವ್ಯಾಸನ ಪೂರ್ತಿ ಪರಿಚಯವನ್ನು ಈ ಪ್ರಸಂಗದಿಂದ ಅಳಿಸಲಾಗಿದೆ. ವ್ಯಾಸನು ವ್ಯಭಿಚಾರಿ ಸ್ತ್ರೀಯನ್ನು ಬಳಸಿ ಕೋಟೆಯನ್ನು ಭೇದಿಸುವ ತಂತ್ರ ರೂಪಿಸುತ್ತಾನೆ. ಸ್ಕಾಂತಕಲ್ಲಿನ ಕೋಟೆಯ ಪಕ್ಕದಲ್ಲಿಯೇ ವ್ಯಭಿಚಾರಿ ಸ್ತ್ರೀಗೆ ಉಳಿದುಕೊಳ್ಳಲು ಸಕಲ ಅನುಕೂಲವನ್ನು ಕಲ್ಪಿಸಿಕೊಟ್ಟು ಕೋಟೆಯ ಮರ್ಮವನ್ನು ಅರಿಯಲು ಬೋಧಿಸುತ್ತಾನೆ. ವ್ಯಾಸನ ಕುತಂತ್ರ ಬೋಧನೆಗೆ ಒಳಗಾದ ಆ ಸ್ತ್ರೀ ತನ್ನ ಅಂಗಲಾಸ್ಯದಿಂದ ವಿಶ್ವಬ್ರಾಹ್ಮಣ ವಂಶಸ್ಥರಾದ ಕೆಲವರನ್ನು ಮರುಳು ಮಾಡಿ ತನ್ನಲ್ಲಿ ಶಯನಿಸುವಂತೆ ಮಾಡುತ್ತಾಳೆ. ಮುಂದಿನದನ್ನು ವಿವರಿಸುವ ಅವಶ್ಯಕತೆ ಇಲ್ಲ ಅಂದುಕೊಳ್ಳುತ್ತೇನೆ. ಇಲ್ಲಿಂದ ಸ್ಕಾಂತಕಲ್ಲಿನ ಕೋಟೆಯ ಅವನತಿ ಪ್ರಾರಂಭವಾಗುತ್ತದೆ. ಮುಂದೆ ದುಷ್ಟ ರಾಜ ಭರ್ತೃಲಹರಿಯು ಅರಗಿನ ಹುಲ್ಲನ್ನು ಸೃಷ್ಟಿಸಿ ಕೋಟೆಗೆ ಬೆಂಕಿ ಇಡುತ್ತಾನೆ. ಕೋಟೆಯನ್ನು ಒಡೆದು ಲಗ್ಗೆ ಇಡುತ್ತಾನೆ. ಇದನ್ನು ತಿಳಿದ ಅಲ್ಲಿಯವರು ಪ್ರಾಣ ಭಯದಿಂದ ಗುಪ್ತ ಮಾರ್ಗವಾಗಿ ಅಲ್ಲಿಂದ ಪಾರಾಗುತ್ತಾರೆ. ಸ್ಕಾಂತಕಲ್ಲಿನ ಕೋಟೆ ನಶಿಸಿದ ಕಾಲಾನಂತರದಲ್ಲಿ ವಿಶ್ವಬ್ರಾಹ್ಮಣರು ಹಲವು ಕಡೆ ವಲಸೆ ಬರುತ್ತಾರೆ. ಆಯಾಯ ಸ್ಥಳಕ್ಕೆ ಅನುಗುಣವಾಗಿ ತಮ್ಮ ಸ್ವರೂಪ ಬದಲಾಯಿಸಿಕೊಂಡು ಆಯಾಯ ಸ್ಥಳದ ಆಚಾರಕ್ಕೆ ತಕ್ಕಂತೆ ಬದುಕು ಸಾಗಿಸುವುದು ಕಂಡುಬರುತ್ತೆ. ಈ ವಾದ ವಿವಾದದ ಉದ್ದಕ್ಕೂ ಧರಣಿ ಮಹಾರಾಜ, ದೇಸಾಯಿ ಪೆದ್ದನ್ ರಾಜ, ಕಳಿಂಗ ರಾಜ ಹೀಗೆ ಹಲವು ರಾಜರುಗಳ ಕತೆ ಇಲ್ಲಿ ಸೇರಿಕೊಂಡಿದೆ. ವಿಶ್ವಬ್ರಾಹ್ಮಣರು ಹೋದಲ್ಲೆಲ್ಲ ಅವರಿಗೆ ಈ ವ್ಯಾಸನು ತನ್ನ ಕುತಂತ್ರಿ ಬುದ್ಧಿಯಿಂದ ರಾಜಮನ್ನಣೆ ಸಿಗದಂತೆ ಮಾಡುತ್ತಾನೆ. ಈ ವಾದ ವಿವಾದದ ಸಂದರ್ಭದಲ್ಲಿ ಬ್ರಾಹ್ಮಣತ್ವ, ಪುರಾಣ, ಇತಿಹಾಸ, ವೈದಿಕ ಹೀಗೆ ಹಲವು ವಿಚಾರಗಳು ಚರ್ಚಿಸಲ್ಪಟ್ಟಿದೆ. ಶ್ರೀ ಪಂಡಿತ ಮಾರ್ಗಸಹಾಯಾಚಾರ್ಯರು ವೇದ, ಪುರಾಣ, ಉಪನಿಷತ್ತು, ಆಗಮ, ಶಿಲ್ಪಶಾಸ್ತ್ರ ಇವುಗಳನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಆಳವಾದ ಪಾಂಡಿತ್ಯ ಪ್ರತಿಭೆಯಿಂದ ಇಲ್ಲಿ ವಾದಿಸಿರುತ್ತಾರೆ. ಇದರ ಫಲವಾಗಿ 1814ರಿಂದ 1818ರವರೆಗೂ ಚಿತ್ತೂರು ಜಿಲ್ಲಾ ಅದಾಲತ್ ಕೋರ್ಟಿನಲ್ಲಿ ವಾದ ವಿವಾದವು ನಡೆದು ಅಂದಿನ ಆಂಗ್ಲರ ಜಡ್ಜರಾದ ಡೆಕ್ಕರ್ ಅವರು 1818 ಡಿಸೆಂಬರ್ 15ರಂದು ವಿಶ್ವಕರ್ಮರೇ ಮೂಲ ಬ್ರಾಹ್ಮಣರೆಂತಲೂ ವಿಶ್ವಕರ್ಮರು ವಿವಾಹಾದಿ ಮಂಗಳ ಕಾರ್ಯ, ವೈದಿಕ ಪಾರಾಯಣಾದಿ ಕಾರ್ಯಗಳನ್ನು ನಡೆಸಬಹುದು ಎಂದು ತೀರ್ಪು ಕೊಟ್ಟಿರುತ್ತಾರೆ. ಅಲ್ಲದೆ ಅಂದಿನ ವಿವಾಹ ಕಾರ್ಯವನ್ನು ಆಕ್ಷೇಪಣೆ ಮಾಡಿ ಅಡ್ಡಿಪಡಿಸಿದ ಅನ್ವಯ ಪ್ರತಿವಾದಿಗಳು ವಾದಿಗಳಿಗೆ ವಿವಾಹ ಸಾಮಗ್ರಿಯ ನಷ್ಟವೆಂತ 550 ರೂಪಾಯಿಯನ್ನು ದಂಡ ರೂಪದಲ್ಲಿ ಭರಿಸಿಕೊಡುವಂತೆ ತೀರ್ಪು ಕೊಟ್ಟಿರುತ್ತಾರೆ.
ಸ್ಕಾಂತಕಲ್ಲಿನ ಕೋಟೆಯಲ್ಲಿ ನಡೆದ ಆ ಒಂದು ಘಟನೆ ಸಮಾಜದ ಮಾನ ತೆಗೆದು ಇಡೀ ಸಮಾಜಕ್ಕೆ ಉರುಳಾಗುತ್ತೆ. ಚಿತ್ತೂರು ಜಿಲ್ಲಾ ಅದಾಲತ್ ಕೋರ್ಟಿನ ತೀರ್ಪು ಸಮಾಜಕ್ಕೆ ಉಸಿರಾಗಿ ಇಡೀ ಸಮಾಜಕ್ಕೆ ಊರುಗೋಲಾಗುತ್ತೆ. ಈ ಕುರಿತ ಮತ್ತಷ್ಟು ವಿಚಾರ ಮುಂದಿನ ವಿಡಿಯೋದಲ್ಲಿ ಹೇಳೋಣ ಅಂದುಕೊಂಡಿದ್ದೇನೆ. ತೆಲುಗು ಮೂಲದ ಈ ವಿಚಾರವನ್ನು ಕನ್ನಡಕ್ಕೆ ಅನುವಾದಿಸಿ ಪುಸ್ತಕ ರೂಪದಲ್ಲಿ ಪ್ರಕಟಿಸಿದ ಕೀರ್ತಿ ನನ್ನಿವಾಳದ ಶಿಲ್ಪಾಚಾರ್ಯವರಿಗೆ ಸಲ್ಲುತ್ತೆ. ಪುಸ್ತಕ ರೂಪದಲ್ಲಿ ವಿಶ್ವಕರ್ಮರಿಗೆ ಕೊಡುಗೆಯಾಗಿ ಕೊಟ್ಟಿದ್ದು ಶಿಲ್ಪಾಚಾರ್ಯವರ ಮಹಾಪ್ರಯತ್ನ. ಈ ಮೂಲಕ ಅವರಿಗೆ ನನ್ನ ಅಭಿನಂದನೆ. ಅವರ ಕೃತಿಯನ್ನು ಆಧಾರವಾಗಿಟ್ಟುಕೊಂಡು ನಾನು ಮಾಡಿರುವ ಈ ವಿಡಿಯೋ ಸಮಾಜಕ್ಕೊಂದು ಚಿಕ್ಕ ಸೇವೆ. ಈ ವಿಚಾರ ಸಮಾಜದ ಬಹಳಷ್ಟು ಜನರಿಗೆ ತಲುಪಬೇಕೆನ್ನುವುದು ಅವರ ಆಶಯವಾಗಿತ್ತು. ಈ ವಿಡಿಯೋ ಮೂಲಕವಾದರೂ ಈ ವಿಚಾರ ಆದಷ್ಟು ಜನರಿಗೆ ತಲುಪಿಸುವ ಚಿಕ್ಕ ಪ್ರಯತ್ನ ನನ್ನದು. ತಮ್ಮ ಇಳಿ ವಯಸ್ಸಿನಲ್ಲೂ ಸಮಾಜದ ಮೇಲೆ ಇಟ್ಟಿರುವ ಕಳಕಳಿಗೆ ನನ್ನಿವಾಳದ ಶಿಲ್ಪಾಚಾರ್ಯವರಿಗೆ ಮತ್ತೊಮ್ಮೆ ನನ್ನ ಅಭಿವಂದನೆಗಳು. ಧನ್ಯವಾದಗಳು ಸ್ನೇಹಿತರೆ. ಆದಷ್ಟು ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ.